ಮೊದಲು ನಿಮ್ಮ PAYTM App ಅನ್ನು ಓಪನ್ ಮಾಡಿ. ಹೋಮ್ ಸ್ಕ್ರೀನ್ನಲ್ಲಿ "ಚೆಕ್ your CIBIL score" ಅನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಅನ್ನು ಎಂಟರ್ ಮಾಡಿ ಮತ್ತು ಸಬ್ಮಿಟ್ ಮಾಡಿ. ನಿಮ್ಮ CIBIL score 750 ಅಥವಾ ಅದಕ್ಕಿಂತ ಹೆಚ್ಚು ಇದ್ದರೆ, ನಿಮಗೆ ಕ್ರೆಡಿಟ್‌ಕಾರ್ಡ್ ಸುಲಭವಾಗಿ ಸಿಗುವ ಅವಕಾಶ ಇರುತ್ತದೆ. ಈಗ PAYTM ಆಪ್ನ ಸರ್ಚ್ ಆಪ್ಷನ್ಗೆ ಹೋಗಿ. ಸರ್ಚ್ ಬಾಕ್ಸ್ನಲ್ಲಿ "ಕ್ರೆಡಿಟ್‌ಕಾರ್ಡ್" ಎಂದು ಟೈಪ್ ಮಾಡಿ. ಅಲ್ಲಿ ಕಾಣಿಸುವ "ಗೆಟ್ ಕ್ರೆಡಿಟ್‌ಕಾರ್ಡ್" ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ, ಈ ವಿಡಿಯೋದಲ್ಲಿ ತೋರಿಸಿರುವಂತೆ. ನೀವು ಎಲಿಜಿಬಲ್ ಇದ್ದರೆ, ಅಲ್ಲಿ ಹಲವು ಕ್ರೆಡಿಟ್ ಕಾರ್ಡ್ಸ್ ಕಾಣಿಸುತ್ತವೆ. ಇವುಗಳಲ್ಲಿ ಲೈಫ್ ಟೈಮ್ ಫ್ರೀ ಕಾರ್ಡ್ಸ್ ಕೂಡ ಇರುತ್ತವೆ ಮತ್ತು ಪೇಯ್ಡ್ ಕಾರ್ಡ್ಸ್ ಕೂಡ ಇರುತ್ತವೆ. ನಿಮ್ಮ ರಿಕ್ವೈರ್ಮೆಂಟ್, ಆಫರ್ಸ್ ಮತ್ತು ಸ್ಪೆಂಡಿಂಗ್ ಸ್ಟೈಲ್ಗೆ ತಕ್ಕಂತೆ ಕಾರ್ಡ್ ಅನ್ನು ಸೆಲೆಕ್ಟ್ ಮಾಡಿ ಅಪ್ಲೈ ಮಾಡಿ. ನಿಮ್ಮ ಅಪ್ಲಿಕೇಶನ್ ಅಪ್ರೂವ್ ಆದ ನಂತರ, ಆ ಕ್ರೆಡಿಟ್‌ಕಾರ್ಡ್ 7 ದಿನಗಳೊಳಗೆ ನಿಮ್ಮ ಮನೆಗೆ ಡೆಲಿವರ್ ಆಗುತ್ತದೆ.